ಅಧ್ಯಕ್ಷರಾದ ಸೌಭಾಗ್ಯ ಮೇಡಮ್ ಅವರೇ, ಆಡಳಿತಾಧಿಕಾರಿಯಾದ ನಟರಾಜ್ ಅವರೇ, ಮುಖ್ಯೋಪಾಧ್ಯಾಯಿನಿಯರಾದ ಶ್ರೀಮತಿ ಶಾಂತಿ ಮೇಡಮ್ ಅವರೇ, ಶಿಕ್ಷಕರೇ, ಶಿಕ್ಷಕೇತರ ಬಂಧುಗಳೇ, ಮುದ್ದು ಮಕ್ಕಳೇ, ಎಲ್ಲರಿಗೂ 69ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಾನು ಸೈನ್ಸ್ ಬ್ಯಾಕ್ಗ್ರೌಂಡಿಂದ ಬಂದವನು. ನೀವು ಟೀಚರ್ಸ್ ಇದ್ದೀರಾ, ಆದರೂ ಫಾರ್ಮಾಲಿಟೀಸ್ ಅಂತ ಹೇಳ್ತಾರಲ್ಲ ಹಾಗೆ ಒಂದೆರಡು ಮಾತುಗಳನ್ನು ನಾನು ಅಲ್ಲಿ ಇಲ್ಲಿ ಓದಿದ್ದನ್ನು ತಿಳಿದುಕೊಂಡಿದ್ದನ್ನು ನಿಮ್ಮ ಹತ್ರ ವ್ಯಕ್ತಪಡಿಸೋದಕ್ಕೆ ಇಷ್ಟಪಡ್ತೇನೆ. ಯಾವುದೇ ಭಾಷೆ ಶ್ರೀಮಂತವಾಗಬೇಕಂದ್ರೆ ಆ ಭಾಷೆ ಮಾತಾಡುವವರ ಹೃದಯದಲ್ಲಿ ಮೂರು ಮೂಲಗಳು ಬಹಳ ಮುಖ್ಯವಾಗ್ತವೆ. ಮೊದಲನೇದು ಮನೆ ಮತ್ತು ಸಮಾಜ, ಎರಡನೇದು ಪಾಠಶಾಲೆ, ಮೂರನೇದು ಮಾಧ್ಯಮ. ಇವೆಲ್ಲ ಮೂಲಗಳು ಬಹಳ ಮುಖ್ಯವಾಗಿರ್ತಾ ಇರ್ತವೆ. ನನಗೆ ಗೊತ್ತಿದ್ದಂಗೆ ಈಗಲೂ ಕೂಡ ಉತ್ತರ ಕರ್ನಾಟಕದ ಕೆಲವು ಹಳ್ಳಿಗಳಲ್ಲಿ ಹೋದರೆ ನೀವು ಕಾಣ್ತೀರಾ, ಊರಿನ ಹಿರಿಯ ಅಥವಾ ಜ್ಞಾನವಂತ, ಅಲ್ಲಿ ವಿದ್ಯಾವಂತ ಬೇರೆ ಜ್ಞಾನವಂತ ಬೇರೆ, ಜ್ಞಾನವಂತ ಎಲ್ಲರನ್ನೂ ಕೂರಿಸ್ಕೊಂಡು ಕೆಲವು ಕನ್ನಡದ ಸವಾಲುಗಳನ್ನು ಹಾಕ್ತಾರೆ. ಅದಕ್ಕೆ ಇನ್ನುಳಿದಂಥರು ಅದಕ್ಕೆ ಉತ್ತರ ಕೊಡಬೇಕು ಬಿಡಿಸಿ. ಮುಂಚಿನ ಕಾಲದಲ್ಲಿ ಗುರುಗಳು, ಕನ್ನಡ ಗುರುಗಳು ಕೂಡ ತನ್ನ ಶಿಷ್ಯಂದ್ರಿಗೆ ಇಂಥ ಕನ್ನಡದ ಸವಾಲುಗಳನ್ನು ಹಾಕ್ತಿದ್ರು. ಮೋಸ್ಟ್ಲಿ ಕಲ್ಲೇಶ್ ಅವರು ಹೇಳ್ಬೋದೇನೋ. ಧಾರವಾಡ ಯೂನಿವರ್ಸಿಟಿಲಿ ಈ ರೀತಿ ಪದ್ಧತಿ ಕರ್ನಾಟಕ ಕನ್ನಡ ವಿಭಾಗದಲ್ಲಿ ಚಾಲ್ತಿಯಲ್ಲಿತ್ತು. ಅಂತ ಒಂದು ಎರಡು ಮೂರು ಸವಾಲುಗಳನ್ನ ನಿಮ್ಮ ಹತ್ರ ಹೇಳಲು ಬಯಸ್ತೇನೆ. ಅದನ್ನ ದಯವಿಟ್ಟು ಎಲ್ಲಿ ಕನ್ನಡ ಟೀಚರ್ಸ್ ಎಲ್ಲಿದ್ದೀರಾ, ಎಲ್ಲ ಒಳಗೆ ಹಾಕೊಂಡಿದ್ದಾರೆ, ಬಂದು ದಯವಿಟ್ಟು ಒಂದಿಷ್ಟು ಬಿಡಿಸಿ ಉತ್ತರ ಹೇಳೋದಕ್ಕೆ ಪ್ರಯತ್ನ ಮಾಡಬೇಕು. ಆ ಸಣ್ಣ ಮಕ್ಕಳಿಗೆ ಆಗಲ್ಲ ಅನ್ಸುತ್ತೆ. ವೇದ ಪುರುಷನ ಸುತನ ಸುತನ ಸಹೋದರನ ಎಮ್ಮಗನ ಮಗನ ತಳೋದರಿಯ ಮಾತುಳನ ರೂಪನನ್ನು ಹತುಳ ಭುಜ ಬಲದಿ ಕಾದಿ ಗೆಲ್ಲಿದವ ನಣ್ಣನವ್ವೆಯ ನಾದಿನಿಯ ಗರ್ಭದಲ್ಲಿ ಜನಿಸಿದ ಅನಾದಿ ಮೂರ್ತಿಯೇ ಸಲುವೋ ನಮ್ಮನ್ನು ಸಲುವೋ ಅಂತಂದ್ರೆ ಏನು? ಮತ್ತೊಮ್ಮೆ ಹೇಳ್ತೀನಿ ಕೇಳಿ. ವೇದ ಪುರುಷನ ಸುತನ ಸುತನ ಸಹೋದರನ ಎಮ್ಮಗನ ಮಗನ ತಳೋದರಿಯ ಮಾತುಳನ ರೂಪನನ್ನು ಹತುಳ ಭುಜ ಬಲದಿ ಕಾದಿ ಗೆಲ್ಲಿದವ ನನ್ನ ನವ್ವೆಯ ನಾದಿನಿಯ ಗರ್ಭದಲ್ಲಿ ಜನಿಸಿದ ಅನಾದಿ ಮೂರ್ತಿಯೇ ಸಲುವೋ ನಮ್ಮನ್ನೆಲ್ಲ ಸಲುವೋ.
ಪ್ರಯತ್ನ ಮಾಡ್ತೀರಾ? ಹಾ, ಎಸ್. ವೇದ ಪುರುಷ ಅಂದ್ರೆ ಯಾರು? ನಾರಾಯಣ. ನಾರಾಯಣನ ಮಗ ಯಾರು? ಬ್ರಹ್ಮ. ಬ್ರಹ್ಮನ ಮಗ ಯಾರು? ನಾರದ. ನಾರದನ ಸಹೋದರ ಯಾರು? ಮರೀಚಿಕೆ. ಮರೀಚಿಕೆಯ ಮೊಮ್ಮಗ ಯಾರು? ಇಂದ್ರ. ಮರೀಚಿಕೆ ಮಗ ಕಶ್ಯಪ. ಕಶ್ಯಪನ ಮಗ ಇಂದ್ರ. ಇಂದ್ರನ ಮಗ ಅರ್ಜುನ. ಅರ್ಜುನನ ತಳೋದರಿ ಅಂದ್ರೆ ಏನು? ತಳೋದರಿ ಅಂದ್ರೆ ಎರಡು ಅರ್ಥ ಕೊಡುತ್ತೆ ಕನ್ನಡದಲ್ಲಿ, ಒಂದು ಸುಂದರವಾದ ಹೆಣ್ಣು ಅಂತ, ಇನ್ನೊಂದು ಹೆಂಡತಿ ಅಂತಲೂ ಕೂಡ. ತಳೋದರಿ, ತಳೋದರಿಯ ಮಾತುಳನ, ಮಾತುಳ ಅಂದ್ರೆ ಯಾರು? ಮಾವ. ಮಾತುಳನ ರೂಪನನ್ನು ಅಂದ್ರೆ ಮಾತುಳ ಯಾರಲ್ಲಿ? ಅಲ್ಲಿ ಕಂಸರಾಜ. ಸುಭದ್ರೆಯ ಮಾತುಳ ಕಂಸರಾಜ. ಕಂಸರಾಜನಂಗೆ ಇರ್ತಕ್ಕಂಥ ಇನ್ನೊಬ್ಬರು ಯಾರು? ಜರಾಸಂಧ. ಜರಾಸಂಧನನ್ನು ಭುಜಬಲದಿ ಗೆದ್ದವನು ಯಾರು ಮಹಾಭಾರತದಲ್ಲಿ? ಭೀಮ. ಗೆಲ್ಲಿದವನಣ್ಣನ ಅವ್ವೆಯ, ಗೆಲ್ಲಿದವನ ಅಣ್ಣ ಯಾರು? ಯುಧಿಷ್ಠರ. ಯುಧಿಷ್ಠರನ ಅವ್ವ ಯಾರು? ಕುಂತಿ. ಕುಂತಿಯ ನಾದಿನಿ ಯಾರು? ದೇವಕಿ. ದೇವಕಿಯ ಮಗನ್ಯಾರು? ಅನಾದಿ ಮೂರ್ತಿ ಅಂದ್ರೆ ಯಾವತ್ತಿಗೂ ಶಾಶ್ವತವಾದಂಥ ದೇವರು ಕೃಷ್ಣ, ನೀವು ನನ್ನ ಮೊದಲ ಸಲುವಪ್ಪ ಅಂತ ಕೇಳ್ತಾರೆ. ಇದನ್ನ ಈ ರೀತಿ ಹೇಳಿದ್ರ, ಈ ರೀತಿ ಎಲ್ಲ ಪ್ರಶ್ನಾವಳಿಗಳು ಮುಂಚೆ ನಡೀತಿತ್ತು. ಈಗ ಏನಾಗೈತ್ರಿ ಅಂದ್ರೆ, ಪಾತ್ರಗಳ ಬಗ್ಗೆ ಪರಿಚಯ ಮಾಡ್ಕೊಂಡ್ರಿ ಅಂತಂದ್ರೆ ಭಾಗ್ಯಲಕ್ಷ್ಮಿ ಧಾರಾವಾಹಿ ಪದ್ಮರಾಜ ಅತ್ತೆ ಪಾತ್ರ ಮಾಡಿದ್ಲು, ಕನ್ನಡತಿ ಪಾತ್ರ ಇನ್ನೊಬ್ಬಳೇನೋ ಮಾಡಿದ್ಲು. ಇಂಥವನ್ನೆಲ್ಲ ಡಿಸ್ಕಷನ್ ನಡೆದ್ರೆ ಮಕ್ಕಳಿಗೆ ಪಾತ್ರಗಳು, ಒಂದು ದೊಡ್ಡ ದೊಡ್ಡ ಪದಗಳು, ಅರ್ಥಗಳು ಎಲ್ಲಿ ಸಿಗ್ತವೆ? ಅದಕ್ಕೆ ಹೇಳಿದ್ದು ಮನೆ ಮತ್ತು ಸಮಾಜ ಬಹಳ ಮುಖ್ಯ ಪಾತ್ರವನ್ನು ವಹಿಸುತ್ತೆ ಯಾವುದೇ ಭಾಷೆ ಶ್ರೀಮಂತವಾಗಬೇಕಾದ್ರೆ. ಇನ್ನೊಂದು ಉದಾಹರಣೆ ಕೊಡ್ತೀನಿ, ಸವಾಲು. ಅರನಹಾರದ ಆಹಾರದ ಸುತನ ಸ್ವಾಮಿಯ ವೈರಿಯ ತಮ್ಮನನ್ನು ಒಲಿದ ದೇವತೆಯು ನಿಮ್ಮನ್ನು ಮೋಹಿಸಿದ್ದಾಳೆಯೇ? ಅರನಹಾರದ ಆಹಾರದ ಸುತನ ಸ್ವಾಮಿಯ ವೈರಿಯ ತಮ್ಮನನ್ನು ಒಲೆದ ದೇವತೆಯು ನಿಮ್ಮನ್ನು ಮೋಹಿಸಿದ್ದಾಳೆ. ಅದನ್ನು ಬಿಡಿಸಿ ಹೇಳೋದು. ಹರ ಅಂದ್ರೆ ಯಾರು? ಹಾರ ಅಂದ್ರೆ ಯಾರು? ಪ್ರತಿಭಾ ಮೇಡಮ್ ಇಲ್ಲಿ ಮಾತಾಡ್ಬೇಕು. ಹಾರ ಹಾವು, ಅದರ ಆಹಾರ ಏನು? ಶಿವನ ಆಹಾರಕ್ಕೆ ಆಹಾರ ಕಪ್ಪೆ ಅಲ್ಲ. ಶಿವ ವರ್ಷಗಟ್ಟಲೆ ತಪಸ್ಸು ಕೂತಾಗ ಆ ಹಾವು ಗಾಳಿನ ಕುಡಿದು ಬದುಕತ್ತೆ. ವಾಯು. ವಾಯುವಿನ ಮಗ ಯಾರು? ಆಂಜನೇಯ. ಆಂಜನೇಯನ ಸ್ವಾಮಿ ಯಾರು? ರಾಮ. ಶ್ರೀರಾಮನ ವೈರಿ ಯಾರು? ರಾವಣ. ರಾವಣನ ತಮ್ಮನಿಗೆ ಒಲಿದ ದೇವತೆ ಯಾರು? ಕುಂಭಕರ್ಣನಿಗೆ ಒಲಿದ ದೇವತೆ ಯಾರು? ಕುಂಭಕರ್ಣನಿಗೆ ಒಲಿದ ದೇವತೆ ಯಾರು? 6 ತಿಂಗಳು ಮಲಗ್ತಿದ್ದ, 6 ತಿಂಗಳು ಊಟ ಮಾಡ್ತಿದ್ದ. ಹೌದಾ? ಕೇಳಿರ್ತಾರೆ ಪುರಾಣ.
ಕುಂಭಕರ್ಣನಿಗೆ ಒಲಿದ ದೇವತೆ ನಿದ್ರಾದೇವಿ. ನಿದ್ರಾದೇವಿ ನಿಮ್ಮನ್ನ ಮೋಹಿಸಿದ್ದಾಳೆ ಅಂದ್ರೆ ನಿಮಗೆ ನಿದ್ದೆ ಬಂದೈತಾ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ ಇದು ಕನ್ನಡ ಕಲಿಕೆ ಅಂತ ಹೇಳೋದು. ನಾನು SSLC ಇದ್ದಾಗ ಪಂಪನ ಪದ್ಯಗಳು ಇರ್ತಿದ್ವು. ನನಗೆ ಈಗಲೂ ರುದ್ರಯ್ಯ ಮೇಷ್ಟ್ರು ಅಂತೇಳಿ ಅವರು ಕಂಠಪಾಠ ಬರಲಿದ್ರೆ ಹೆಂಗ್ ಹೊಡಿತಿದ್ರು ಅಂದ್ರೆ, ಚಾಗದ ಭೋಗದ ಕರದ ಗೇಯದ ಗೋಟಿಲಿ ಇಪ್ಪಳಾಗ ಮಾರಲ ಅಂತ ಇತ್ತು. ಅದ್ರ ಅರ್ಥಗಳು ಬಿಡಿಸಿ ಹೇಳ್ತಿದ್ರು. ಅದನ್ನ ಕಲ್ತು ಬರ್ಬೇಕು, ಇಲ್ಲ ಅಂದ್ರೆ ಬಾಸುಂಡೆ ಬರಂಗ್ ಹೊಡಿತಿದ್ರು. ಈಗ ಆ ಪದ್ಯಗಳು ಇಲ್ಲ, ನೀವು ಹೊಡೆಯಂಗೂ ಇಲ್ಲ. ಯಾವ್ದೋ ಒಂದು ತುತ್ತೂರಿ, ಬಣ್ಣದ ತುತ್ತೂರಿ, ಒಂದ್ ಕಾಸಿಗೆ ಒಂದು ತುತ್ತೂರಿ, ಇಂಥವನ್ನೆಲ್ಲ ಹೇಳಿದ್ರೆ ಅಲ್ಲಿ ಪದಗಳು ಅರ್ಥ ಸೀಮಂತಿಕೆ ಕಳೆದೋಗ್ಬಿಡುತ್ತೆ ಅನ್ಸುತ್ತೆ. ಇಂಥವನ್ನೆಲ್ಲ ಮೇಷ್ಟ್ರುಗಳು ಒಂದು ಸಣ್ಣ ಸಣ್ಣ ಒಂದು ಮಕ್ಕಳುಗಳಿಗೆ ಪ್ರಶ್ನಾವಳಿಗಳು ಆಗ್ತಾ ಇದ್ರೆ ಅವರಲ್ಲಿ ಭಾಷೆ ಶ್ರೀಮಂತವಾಗುತ್ತೆ. ಇನ್ನ ಮತ್ತೆ ಬಂದ್ರೆ ಇತ್ತೀಚೆಗೆ ಕನ್ನಡ ಹೋರಾಟಗಾರರು ಒಂದು ಸ್ಟ್ರೈಕ್ ಮಾಡಿದ್ರು. ಎಲ್ಲಿ ನಾಮಫಲಕ ಇದಾವೋ, ಬೋರ್ಡ್ಗಳಿದಾವೋ ಅಲ್ಲಿ 60% ನಮ್ಮ ಕನ್ನಡದ ಇರಲಿಲ್ಲ ಅಕ್ಷರಗಳನ್ನ ಅದನ್ನ ಕಪ್ಪು ಮಸಿ ಬಳಿದು ಕಿತ್ತಾಕೋದು ಅದೆಲ್ಲ ಮಾಡಿದ್ರು. ಸಂತೋಷ, ಯಾಕಂದ್ರೆ ಇನ್ನೊಬ್ಬ ಭಾಷೆ ಬಂದು ನಮ್ಮ ಮೇಲೆ ದಬ್ಬಾಳಿಕೆ ಆಗಬಾರ್ದು ಅಂತ. ಆದರೆ ಅದಕ್ಕಿಂತ ಮುಂಚೆ ನನ್ನ ಒಂದು ವಿನಂತಿ ಏನಂದ್ರೆ, ಇವರೆಲ್ಲ ಕನ್ನಡ ಹೋರಾಟಗಾರರು ಅಲ್ಲಿ ಕನ್ನಡದಲ್ಲಿ ಬರೆದಿರ್ತಕ್ಕಂಥ ವಾಕ್ಯನ ಮೊದಲು ಸರಿಪಡಿಸಿ ಅವನಿಗೆ ಹೇಳಿ 60% ಬರೆಯಂಗ್ ಮಾಡೋದು ಒಳ್ಳೇದು ಅಂತ ಅನ್ಸುತ್ತೆ. ಈಗ ಒಂದು ಮಾತು ಹೇಳ್ತೀನಿ ಕೇಳಿ, ಒಂದೇ ಎಕ್ಸಾಂಪಲ್ ನೀವೆಲ್ಲರೂ ನೋಡ್ತೀರಿ ಈ ಉದಾಹರಣೆಗಳನ್ನ. ಯಾರೋ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಒಂದು ಗೋಡೆ ಮೇಲೆ ಬರೆದಿರ್ತಾರೆ, ಇಲ್ಲಿ ಯಾರು ಉಗುಳಬಾರ್ದು, ತಪ್ಪು. ಇಲ್ಲಿ ಯಾರು ಉಗುಳಬಾರ್ದು ಅಲ್ಲ, ಯಾರೂ ಉಗುಳಬಾರ್ದು. ನೀವು ಯಾರೋ ಒಂದು ಹೋಟ್ಲು ಬಂದು ಹೋಗ್ರಿ, ಬಸವೇಶ್ವರ ಸಸ್ಯಾಹಾರಿ ಖಾನಾವಳಿ, ಸಸ್ಯ ಆಹಾರ ಅಂತ ಇರ್ತದೆ ಒಂದು ಸೈಡ್. ಸಸ್ಯ ಆಹಾರ ಅಂದ್ರೆ ಅದು ಕನ್ನಡದ ಅರ್ಥನೇ ಇಲ್ಲ. ಸಸ್ಯಕ್ಕೆ ದೀರ್ಘ ಹಾಕಿದ್ರೆ ಮಾತ್ರ ಅದು ಸಸ್ಯ ಆಹಾರ ಆಗುತ್ತೆ. ಸಸ್ಯ ಬರೇ ಸಸ್ಯ ಆಹಾರ ಅಂದ್ರೆ ಅದು ಬಲಿ ಕೊಟ್ಟಂಗೆ, ಸಸ್ಯನ ಬಲಿ ಕೊಟ್ಟಂಗೆ. ಮಾಂಸಾಹಾರ ಮಾಂಸನ ಬಲಿ ಕೊಟ್ಟಂಗೆ ಅಷ್ಟೇ ಹೊರತು ಅದು ಹೋಟ್ಲ್ ಆಗಲ್ಲ. ಸಸ್ಯನ ದೀರ್ಘ, ಮಾಂಸನ ದೀರ್ಘ. ಮತ್ತೆ ಬಹಳ ಚೆನ್ನಾಗಿ ನೋಡ್ತಿರ್ತೀರಿ ಇಲ್ಲೆಲ್ಲ ಸರ್ಕಾರಿ ಶಾಲೆಗೆ ಫಸ್ಟ್ ಅದನ್ನೇ ನೋಡ್ಬಿಡೋಣ. ಫಸ್ಟ್ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ಯಾರು ಹೇಳಿದ್ರು? ಯಾವ ಬಾಲಕಿಯರ ಸರ್ಕಾರದವರು? ಅದನ್ನು ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆ ಅಂತ ಇರ್ಬೇಕು. ಅದನ್ನು ಮೊದಲು ತಿದ್ದೋಣ, ಆಮೇಲೆ ಕನ್ನಡ ಬಳಸೋ ವ್ಯವಸ್ಥೆ ಮಾಡೋಣ ಅಂತ ನನ್ನ ಅನಿಸಿಕೆ. ನೀವು ಮಾಧ್ಯಮದ ವಿಚಾರದಲ್ಲಿ ಬಂದ್ಬಿಟ್ರೆ ಅಂತೂ ಬಹಳ ದೊಡ್ಡ ತಪ್ಪುಗಳು ನಡೀತಿರ್ತಾವೆ. ಇತ್ತೀಚಿನ ಎಲ್ಲ ಪೇಪರ್ಗಳು ಓದ್ತಿರ್ತಾರೆ, ಮೂಡ ಕೇಸಿನ ಹಗರಣವನ್ನು ಹಿಡಿದುಕೊಂಡು ಪ್ರತಿಪಕ್ಷಗಳು ಶತಾಯ ಗತಾಯ ಪಕ್ಷ ಆಡಳಿತ ಪಕ್ಷವನ್ನು ಬೀಳಿಸಬೇಕೆಂದು ಹುನ್ನಾರ. ಅದು ಶತಾಯ ಗತಾಯ ಅಲ್ಲ, ಅದು ಶತಾಯು ಗತಾಯ. ಶತಾಯು ಗತಾಯ, 100 ವರ್ಷ ಬದುಕಿ ಸಾಯೋನು ಅಂದ್ರೆ 100 ವರ್ಷ ಇದ್ರು ನಾನು ಅದನ್ನ ಹೆಂಗಾರ ಉಳಿಸ್ತೀನಿ ಅದಕ್ಕೆ ಶತಾಯು ಗತಾಯ ಅನ್ಬೇಕು. ಶತಾಯ ಗತಾಯಕ್ಕೆ ಕನ್ನಡದಲ್ಲಿ ಪದ ಅರ್ಥ ಇಲ್ಲ. ಈ ರೀತಿ ಬೇಕಾದಷ್ಟು ಪದಗಳು ತಾಬೋದು. ನಾವು ಈಗ ಏನ್ ಹೇಳ್ತೀವಿ, ಎಲ್ಲರೂ ಕನ್ನಡದಲ್ಲಿ ಹಳ್ಳಿ ಜನ ಶಾಲೆ ಕಳಿಸ್ತೀವಿ ನಮ್ಮ ಮಕ್ಕಳು ಅಂದ್ರೆ, ಶಾಲೆ ಅಂದ್ರೆ ಅರ್ಥನೇ ಇಲ್ಲ. ಶಾಲೆ ಅಂದ್ರೆ ಏನು? ಒಂದು ಜಾಗ, ಸೀಮಿತವಾದ ಜಾಗ, ಒಂದು ಸೀಮಿತವಾದ ಕೆಲಸ ನಡೀತಕ್ಕಂಥ ಜಾಗ. ಅದನ್ನ ಬಹಳ ಕ್ಲಿಯರ್ ಆಗಿ ಹೇಳ್ಬೇಕಂದ್ರೆ ಅದನ್ನ ಪಾಠಶಾಲೆ ಅಂದ್ರೆ ಮಾತ್ರ ಅರ್ಥ ಬರೋದು. ಪಾಕಶಾಲೆ ಅಂತೀವಿ ಅಡುಗೆ ಮನೆಗೆ, ಗೋಶಾಲೆ ಅಂತೀವಿ ಗೋಗಳು ಸಾಕೋದಕ್ಕೆ. ಹಾಗೆ ಪಾಠಶಾಲೆ ಅಂದ್ರೆ ಮಾತ್ರ ಅರ್ಥ, ಬರೇ ಶಾಲೆ ಅಂದ್ರೆ ಅದಕ್ಕೇನು ಅರ್ಥನೇ ಬರೋದಿಲ್ಲ. ನಾವೆಲ್ಲರೂ ಶಾಲೆ ಶಾಲೆ ಅಂತ ಹೇಳ್ತೀವಿ. ನೀವು ಕುವೆಂಪು ಯಾರ್ದು ಕವಿರತ್ನ ಕಾಳಿದಾಸ ಸಿನಿಮಾ ಹಾಡು ಕೇಳಿದಿರಲ್ಲ, ಶಾಲೆನಾರ ಒಕ್ಕೋಗ್ತೀನಿ ಸುಮ್ಕಿರು ಮತ್ತೆ ಅಂತ. ಅಲ್ಲಿ ಯಾರು ಅರ್ಥನೇ ಮಾಡ್ಕೊಂಡಿಲ್ಲ. ಶಾಲೆ ಅಂದ್ರೆ ಸೀರೆ ಅಂತ ಅರ್ಥ. ಬರೇ ಶಾಲೆ ಅಂತ ಯೂಸ್ ಮಾಡಿದ್ರೆ ಅಂದ್ರೆ ಅದು ಸೀರೆ. ಪಾಠಶಾಲೆ ಅಂತ ಹೇಳಿದ್ರೆ ಅಲ್ಲಿ ಪಾಠಗಳು ನಡೀತವೆ ಅಂತ. ಹಾಗೆ ಬಹಳಷ್ಟು ಕನ್ನಡ ಪದಗಳು ನಾವು ಅದು ಅರ್ಥ ಇಲ್ಲದೆ ಮಾತಾಡ್ಬಿಡ್ತೀವಿ. ನಾವು ಭಾನುವಾರ ಅಂತ ಬರಿತೀವಿ, ಬಾಗೆ ಬಾ ದೊಡ್ಡ ಬಾ ಕೊಲಿಬೇಕು, ಹೊಟ್ಟೆಗೆ ಸುಳಿ ಅಂತ ಹೇಳ್ತೀರಲ್ಲ, ಅವಾಗ ಮಾತ್ರ ರವಿ ಅಂತ ಆಗ್ತದೆ ಅಲ್ವಾ? ಬರೇ ಬಾ ನು ಅಂತ ಬರೆದ್ರೆ ಅದು ಆಕಾಶ ಆಗ್ಬಿಡುತ್ತೆ, ತಪ್ಪಾಗುತ್ತೆ. ಹಾಗೆ ನೀವೆಲ್ಲ ಅಜ್ಜಿಗಳ ಜೊತೆಗೆ ಅಜ್ಜನ ಜೊತೆ ಬರ್ದಿದ್ರೆ ಬೇಸ್ವಾರ ಅಂತಿದ್ರು. ಬೇಸ್ವಾರ ಗೊತ್ತೈತ್ರ? ಅದು ಪಾಪ ಅಜ್ಜಿಗಳ ಬಾಯಲ್ಲಿ ಸ್ವಲ್ಪ ಅದೇ ಬೇಸ್ವಾರ ಗುರುವಾರನೇ, ಅಜ್ಜಿಗಳ ಭಾಷೆಯಲ್ಲಿ ಅದು ಪದ ಇದಾಗಿದೆ, ಅದು ಬೃಹಸ್ಪತಿ ವಾರ ಅಂತ. ಬೃಹಸ್ಪತಿ ಯಾಕೆ ಅನ್ನೋದಾದ್ರೆ ಎಲ್ಲಾ ದೇವತೆಗಳು ಗುರು ಅವನು ಬೃಹಸ್ಪತಿ. ಅದನ್ನು ಬೃಹಸ್ಪತಿ ವಾರ ಬೃಹಸ್ಪತಿ ವಾರ ಒಂದು ಬೇಸ್ತವಾರ ಬೇಸ್ತವಾರ ಆಗಿ ಕೊನೆಗೆ ಬೇಡ ಅಷ್ಟೊಂದು ಕಷ್ಟವಾದ ಯಾಕೆ ಅಂತ ಗುರುವಾರ ಅಂತ ಇಟ್ಟ. ಆಮೇಲೆ ನೀವು ಪೇಪರ್ಗಳು ಓದಿ ಏನಂತ ಬರೀತಾರೆ? ಭಾರತ ಮಣಿಸಿದ ನ್ಯೂಜಿಲೆಂಡ್. ಅದಕ್ಕೆ ಅರ್ಥನೇ ಇಲ್ಲ. ಯಾವಾಗಲೂ ಅದನ್ನು ಭಾರತವನ್ನು ಮಣಿಸಿದ ಶ್ರೀ ನ್ಯೂಜಿಲೆಂಡ್ ಅಂತಲೇ ಬರಿಬೇಕು. ಹಣ್ಣು ತಿಂದ ಮಂಗ ಅನ್ಬೋದು. ಎರಡು ನಾಮಪದಗಳಿದ್ದಾಗ ಅದನ್ನ ಒಂದು ಅವನು ಅದು ಬರೀಲೇಬೇಕು, ಇಲ್ಲಾಂದ್ರೆ ಅದು ವಾಕ್ಯ ಕಂಪ್ಲೀಟ್ ಆಗೋದಿಲ್ಲ. ಭಾರತವನ್ನು ಮಣಿಸಿದ ನ್ಯೂಜಿಲೆಂಡ್ ಅಂತ ಬರೀಬೇಕು. ಅದಕ್ಕೆ ನನಗೆ ಇದಕ್ಕಿಂತ ಮುಂಚೆ ನಮ್ಮ ಗುರುಗಳು ಒಂದು ಬರ್ದಿದ್ರು, ಈಗಿನ ಪತ್ರಕರ್ತರು ಹೆಂಗೆ ಬರವಣಿಗೆ ಇದೆ ಅಂದ್ರೆ ಅಸಂಬದ್ಧ ಪದಗಳನ್ನು ಮಧ್ಯೆ ಮಧ್ಯೆ ಜೋಡಿಸಿ ವಾಕ್ಯಗಳಲ್ಲೆಲ್ಲ ಎಲ್ಲ ಕನ್ಫ್ಯೂಸ್ ಮಾಡಿ ಕೊಡ್ತಾರೆ ಓದುಗರಿಗೆ ಅಂತ ಹೇಳಿ ರವಿ ಬೆಳಗೆರೆ ಅವರು ಬರ್ದಿದ್ರು. ನಿನ್ನೆ ರಾತ್ರಿ ಮದುವೆಯಾದ ಗೃಹಿಣಿಯೊಬ್ಬಳು ರಸ್ತೆ ಮೇಲೆ ನಡೆದುಕೊಂಡು ಹೋಗುವಾಗ ಅಪರಿಚಿತ ಕಳ್ಳನೊಬ್ಬನು ಬಂದು ಕೊರಳಲ್ಲಿ ಕಟ್ಟಿದ್ದ ಮಾಂಗಲ್ಯ ಸರವನ್ನು ಕಿತ್ತುಕೊಂಡು ಪರಾರಿಯಾದನು ಅಂತ ಬರೆದ್ರು. ನಿಮ್ಗೆಲ್ಲ ನೋಡಕ್ಕೆ ಇದೆಲ್ಲ ಕರೆಕ್ಟ್ ಇದೆ ಅನ್ಸುತ್ತೆ ಅಲ್ವಾ? ರವಿ ಬೆಳಗೆರೆ ಅದನ್ನು ಕ್ರಿಟಿಸೈಸ್ ಮಾಡಿದ್ರು, ಎಷ್ಟು ಅಸಂಬದ್ಧವಾದ ಪದಗಳನ್ನು ಬರೆದವ್ರೆ.
ಮದುವೆಯಾದ ಗೃಹಿಣಿ ಅನ್ನೋದು ಏನಕ್ಕೆ ಮತ್ತೆ? ಗೃಹಿಣಿ ಅಂದ್ರೆ ಒಂದೇ, ಮದುವೆ ಅಂದ್ರೆ ಒಂದೇ. ಕತ್ತಲ್ಲಿ ಕಟ್ಟಿದ ಮಾಂಗಲ್ಯ ಸರ ಮಾಂಗಲ್ಯ ಸರ ಏನು ಸೊಟ್ಟು ಕಟ್ಗೆಂತಾರ? ಅಪರಿಚಿತ ಕಳ್ಳ ಅನ್ನೋದೇನು? ಕಳ್ಳ ಯಾವನಾರ ಪರಿಚಿತನಿರ್ತಾನ? ಕಿತ್ಕೊಂಡ್ರಲ್ಲ ಅವನೇ ನಡ್ಕೊಂಡ ಹೋಗ್ತಾನೆ, ಓಡೇ ಹೋಗ್ತಾನೆ. ಇವು ಇತ್ತೀಚಿನ ಪತ್ರಕರ್ತರು ಮಾತಾಡ್ತಕ್ಕಂಥ ಮಾತು, ಬರವಣಿಗೆ. ಪೇಪರ್ ಓದಿದ್ರು ಮಾಧ್ಯಮ ಅನ್ನೋದು ಎಷ್ಟು ಮೂಲ. ಮಕ್ಕಳುಗಳಿಗೆ ಕನ್ನಡ ಭಾಷೆ ಹೆಂಗ್ ಬರುತ್ತೆ? ನಾನು ಇದಕ್ಕೆಲ್ಲರಿಗೂ ಕನ್ನಡ ಮೇಷ್ಟ್ರುಗಳಿಗೆ ನನ್ನೊಂದು ಆಗ್ರಹ, ವಿನಂತಿ ಅಂತ ಹೇಳ್ತೀನಿ. ನೀವು ದಯವಿಟ್ಟು ಎಲ್ಲರೂ ಪರ್ಸನಲ್ ಆಗಿ 2 ಪುಸ್ತಕ, 3 ಪುಸ್ತಕಗಳನ್ನು ನಿಮ್ಮಲ್ಲಿ ಪರ್ಚೇಸ್ ಮಾಡಿ ಇಟ್ಕೊಳ್ಳಿ. ಮೊದಲು ಶಬ್ದ ಶಬ್ದ ವಿವೇಕ ಅಂತೇಳಿ, ಪದಾರ್ಥ ಚಿಂತಾಮಣಿ ಅಂತೇಳಿ ಪಾವೆಂ ಆಚಾರ್ಯರು ಬರೆದಿರ್ತಕ್ಕಂಥದ್ದು, ಇಗೋ ಕನ್ನಡ ಅಂತೇಳಿ ವೆಂಕಟ ಸುಬ್ಬಯ್ಯನವರು ಬರೆದಿರ್ತಕ್ಕಂಥದ್ದು. ಇವನ್ನೆಲ್ಲದನ್ನು ನೀವು ಇಟ್ಕೋಬೇಕು. ಅವಾಗ ಮಾತ್ರ ಪದ ಸಂಪತ್ತು ಅನ್ನೋದು ನಿಮ್ಮೆಲ್ಲ ಬೆಳೆಯುತ್ತೆ. ನೀವು ಇನ್ನೊಂದು ಪೇಪರಲ್ಲಿ ಬರ್ತೀನಿ, ಇವತ್ತೇನಾದ್ರು ಪ್ರೋಗ್ರಾಮ್ ಇಂದ ಏನಾದ್ರು ಲಿಸ್ಟ್ ಏನೋ ಪೇಪರಲ್ಲಿ ಕೊಟ್ಟರೆ ನಾಳೆ ಏನು ಬರೀತಾರೆ ಗೊತ್ತಾ? ಇದು ಏನೋ ಸೆಕ್ರೆಟರಿ ಅವರು ಭಾಷಣ ಮಾಡಿದ್ರು, ವೇದಿಕೆ ಮೇಲೆ ಅಧ್ಯಕ್ಷರಾದ ಬಿ ಸೌಭಾಗ್ಯ ಅವರಿದ್ರು, ವೇದಿಕೆ ಮೇಲೆ ಮುಖ್ಯೋಪಾಧ್ಯಾಯರಾದ ಶಾಂತಿ ಮೇಡಮ್ ಇದ್ರು ಅಂತ. ಅರೆ, ಅದು ತಪ್ಪೇ. ವೇದಿಕೆ ಮೇಲೆ ಅಧ್ಯಕ್ಷರಾಗಲಿಲ್ಲ, ಅಧ್ಯಕ್ಷರಾಗಿ 6 ವರ್ಷ ಆಯ್ತು. ವೇದಿಕೆ ಮೇಲೆ ಮುಖ್ಯೋಪಾಧ್ಯಾಯಿನಿ ಆಗ್ಲಿಲ್ಲ, ಮುಖ್ಯೋಪಾಧ್ಯಾಯಿನಿ ಬಹಳ ವರ್ಷ ಆಯ್ತು. ಮುಖ್ಯೋಪಾಧ್ಯಾಯಿನಿ ಶಾಂತಿ ಮೇಡಮ್ ಇದ್ರು ಅನ್ಬೇಕು, ಮುಖ್ಯೋಪಾಧ್ಯಾಯಿನಿಯರಾದ ಅಂತ ಹೇಳಬಾರ್ದು, ಅದು ವಾಕ್ಯದ ತಪ್ಪೆ. ಅಧ್ಯಕ್ಷರಾದ ಅಂತ ಅನ್ಬಾರ್ದು, ಅಧ್ಯಕ್ಷರು ಅಥವಾ ಬಿ ಸೌಭಾಗ್ಯ ಅಧ್ಯಕ್ಷರು ಉಪಸ್ಥಿತರಿದ್ರು ಅನ್ಬೇಕು. ಇಲ್ಲಿ ಈ ತಪ್ಪು ತಿಳ್ಕೊಳ್ಳಿ, ಯಾವ ದೀರ್ಘ ರಸ್ವ ಅವು ಇವು ಅನ್ನೋ ಸಣ್ಣ ಮಹಾಪರಾಧಗಳಲ್ಲ, ಆದ್ರೆ ತಿದ್ಕೊಂಡ್ರೆ ಅದು ಸಣ್ಣ ಕೆಲಸನೂ ಅಲ್ಲ ಅಂತ ಹೇಳುತ್ತೆ. ತಿದ್ಕೊಂಡ್ರೆ ನಮ್ಮ ಪದ ಸಂಪತ್ತು, ನಮ್ಮ ವಾಕ್ಯ ರಚನೆ, ನಮ್ಮ ಭಾಷಣ ಎಲ್ಲವೂ ಸರಿ ಹೋಗುತ್ತೆ. ಇನ್ನ ಬಹಳಷ್ಟು ಹೇಳ್ಬೋದು ಇಂಥವನ್ನೆಲ್ಲ. ಅದು ನಾವು ಎಲ್ಲ ಮಕ್ಕಳಿಗೆ ಹೆಸರುಗಳು ಇಟ್ಕೊಂತ ಬರ್ತೀವಿ, ಆ ಹೆಸರುಗಳ ಅರ್ಥಗಳು ಗೊತ್ತಿರಲ್ಲ, ಮತ್ತೆ ಆ ಪದ ತಪ್ಪುಗಳು ಕೂಡ ಬರೀತೀವಿ. ಈಗ ನಾನು ಕೇಳ್ತೀನಿ, ಶ್ರುತಿ ಮೇಡಮ್, ಶ್ರುತಿ ಮೇಡಮ್ ನೋಡಿ, ಆ ಭಾಷಣ ಕೇಳ್ತಿದಾರೆ ಎಲ್ಲ. ಎಲ್ಲಿ ಶ್ರುತಿ ಮೇಡಮ್? ಬರೀಲಿ, ಬರೀಲಿ. ಶ್ರುತಿ ಅಂತ, ಶ್ರುತಿ ಅಂತ ಹೆಂಗ್ ಬರೀತೀರಾ?
ಇಲ್ಲಿ ತನಕ ತಪ್ಪು ಮಾಡ್ಕೊಂತಾರೆ ಬಂದವರು. ಅದಕ್ಕೆ ಪದ ಕನ್ನಡ ಶೂಗೆ ರಾವತ್ ಹಾಕ್ಬೇಕು, ಶಾಗೆ ಶಾಗೆ ಹಾಕೋದ್ರಿಂದ ಬರಲ್ಲ. ಧ್ರುವ ಧ್ರುವ ಇದೆಯಲ್ಲ, ಧಾಗೆ ಬರಲ್ಲ. ಯಾವ ಕಾರಣಕ್ಕೂ ಕನ್ನಡದಲ್ಲಿ ಪದ ಇಲ್ಲ ಅದು. ಮತ್ತೊಮ್ಮೆ ನೀವು ಶಬ್ದ ಶಬ್ದ ವಿವೇಕ ಓದ್ರಿ, ಇಗೋ ಕನ್ನಡ ಓದ್ರಿ. ಶ್ರುತಿ ಅನ್ನೋದು ಶಾ ಶು ಶು ಅಂತ ಬರಬೇಕು. ಧ್ರುವ ಅನ್ನೋದು ದ ಧೂ ಅಂತ ಧೂ ಅಂತ ಬಂದು ರಾವತ್ ಹಾಕ್ಬೇಕು. ಪ್ರತಿಭಾ ಮೇಡಮ್ ಮಗ ಧ್ರುವನ್ ಅಂತ ಇಟ್ಟವ್ರೆ. ಏನೋ ಮಾಡ್ತಾರೋ ಏನೋ ಅಕ್ಷರ ಬಂತು ಇಟ್ಟು ಹೇಳ ಹೇಳ ಅರ್ಥ ಏನು? ಆ ಧ್ರುವ ತರ ಅಷ್ಟೇನಾ? ಅದರಲ್ಲೂ ಅಡಗಿರ್ತಕ್ಕ ಇನ್ನೊಂದು ಅರ್ಥ ಇದೆ. ಈ ಸೌರವ್ಯೂಹದಲ್ಲಿ ಗ್ರಹಗಳು ಉಪಗ್ರಹಗಳು ಪಲ್ಲಟಾಗಿದಾವೆ ಲಕ್ಷಾಂತರ ವರ್ಷಗಳು ತಗೊಳ್ರಿ ಇತಿಹಾಸ. ಆದರೆ ಶಾಶ್ವತವಾಗಿ ಇರ್ತಕ್ಕಂಥ ಒಂದೇ ನಕ್ಷತ್ರ ಅದು ಧ್ರುವ ಅಂತೇಳಿ. ಅಂದ್ರೆ ಧ್ರುವ ಅಂತ ಹೆಸರಿಟ್ಟರವರು ಸಮಾಜಕ್ಕೆ ಶಾಶ್ವತವಾದ ಕಾರ್ಯವನ್ನು ಮಾಡ್ತಾರೆ ಅನ್ನೋ ಒಂದು ಅರ್ಥ. ಅರ್ಥ ಆಯ್ತಾ? ಇಲ್ಲಿ ಬರೋಣ ಮತ್ತೆ ನೆಕ್ಸ್ಟ್ ರಾಧಾ ಮೇಡಮ್ ಅಂತ ಬಂದ್ಬಿಡ್ತೀನಿ. ರಾಧಾ ಮೇಡಮ್, ನಿಮ್ಮ ಹೆಸರು ಬರೀತೀರಾ?
ದಾತಲ್ಕಟ್ಟಿನ ದೀರ್ಘ ಮಹಾಪ್ರಾಣ
ಮಹಾಪ್ರಾಣ ಬರೀತೀರಾ?
ಹಾ, yes.
Very good. ಮಹಾಪ್ರಾಣ ಬರೀತೀರಾ. ಕೆಲವ್ರು ಏನ್ ಮಾಡ್ತಾರೆ, ಇನ್ನೊಬ್ಬ ರಾಧಾ ಇಲ್ಲ ಎಲ್ಲಿ? ಹಾ, ರಾಧಾ, ನೀನ್ ಹೆಂಗ್ ಬರೀತೀಯ?
ನಾನು ಹಾಗೆ ಸರ್ ಬರೆಯೋದು, ಸೇಮ್ ರಾಧಾ ಮ್ಯಾಮ್ ಬರೀತಾನೆ.
ಹೆಂಗ್? ಎಷ್ಟು ಜನ ರಾಧಾ ಅಂತ ಬರೀತಾರೆ? ತಪ್ಪದು. ಯಾವೇ ಹೆಣ್ಣಿನ ಹೆಸರು ಆಕಾರದಿಂದ ಎಂಡಾಗ್ತಕ್ಕಂಥದ್ದು. ಅದು ಯಾಕೆ ಅಂದ್ರೆ ಶ್ರೀರಂಗದ ಪ್ರತೀಕ ಅಂತ ಹೇಳಿ. ಶಾಂತಿ ಬರಲ್ಲ, ಸೌಭಾಗ್ಯ ಬರಲ್ಲ, ಅದು ಬರಲ್ಲ, ಬಟ್ ಆಕಾರದಿಂದ ಎಂಡಾಗ್ತಕ್ಕಂಥವ್ರು ಇಳಿಕಾರ ಹಾಕ್ಲೇಬೇಕು. ರಾಧಾ, ಶಾಂತ, ಸವಿತಾ, ಸೀತಾ ಅನ್ಬೇಕು, ಬರೀ ಸೀತಾ. ಗಂಡ್ಮಕ್ಳ ಹೆಸರು ತಗೊಂಡ್ರೆ ಅನಿಲ್ ಅಂತ ಇಡ್ಬೋದು, ಸುನಿಲ್ ಅಂತ ಅನ್ನಕ್ ಬರಲ್ಲ ಕನ್ನಡದಲ್ಲಿ. ಸುನಿಲ ಅಂತಾನೆ ಅನ್ಬೇಕು. ಸುನಿಲ್ ಅಂತ ಕನ್ನಡದಲ್ಲಿ ಯಾರು ಪದ ಇಲ್ಲ. ಸುನೀಲ ಅಂದ್ರೆ ಮಾತ್ರ ಅರ್ಥ ಬರುತ್ತೆ, ಬರಲ್ಲ. ಇಲ್ಲ, ನೀವೆಲ್ಲರೂ ನಾನು ಕನ್ನಡ ಓದ್ತೀನಿ ಮೇಡಮ್, ನಿಮ್ಮಂಗೆ MA B.Ed ಮಾಡಿ ತಪ್ಪು ತಿಳ್ಕೊಬೇಡಿ, ಮತ್ತೆ ಬೇಕಿದ್ರೆ ಚೆಕ್ ಮಾಡ್ಕೊಳ್ಳಿ. ಬಹಳಷ್ಟು ಜನಕ್ಕೆ ಹೆಸರುಗಳ ಬಗ್ಗೆ ಹೇಳ್ತಾರೆ, ಯಾರು ಅನುಸೂಯ ಅಂತ ಇಡ್ತಾರೆ ಗೊತ್ತಾ? ಅನುಸೂಯ
ಈ
ಅಲ್ಲ, ಅದ್ಬಿಡಿ ಅದ್ಬಿಡಿ. ಹಾ, ಏನ್ ಹೇಳಿ?
ಆ ನಾಕಂಬುನು.
ಹಾ. ಹಾ.
ಕೊಂಬಿನಿಳಿಸು.
ನಾಲ್ಕೊಂಬ ಕೊಡಂಗಿಲ್ಲ, ತಪ್ಪದು.
ಅನಸೂಯ.
ಇಲ್ಲ, ಅನಸೂಯ ಅನ್ಬೇಕು. ಅಸೂಯೆ ಇಲ್ಲದ ಹೆಣ್ಣು ಮಗಳಿಗೆ ಅನಸೂಯ, ಅನುಸೂಯ ಅಂತ ಪದ ಇಲ್ಲ.
Correct sir.
ಹೌದಾ? ಪಾರ್ವತಿಗೆ ನೋಡಿ, ಪಾರ್ವತಿ ದೇವರಿಗೆ ಬಹಳ ಹೆಸರುಗಳಿದಾವೆ, ಒಂದು ಎರಡು ಮೂರು ಹೇಳ್ತೀನಿ. ಪಾರ್ವತಿ ಅಂದ್ರೆ ಏನು? ಪರ್ವತರಾಜನ ಮಗಳು ಅಂತ. ಆಕೆ ಕಪ್ಪಗಿಲ್ಲ ಶಿವನ ಮದುವೆ ಆದಾಗ ತಪಸ್ಸು ಮಾಡಿ ಶಿವನಿಂದನೇ ಆಶೀರ್ವಾದ ತಗೊಂಡು ಬೆಳಗಾದಂತೆ. ಅವಾಗ ಗೌರಿ ಅಂತ ಹೇಳ್ತಾರೆ. ಇತ್ತೀಚೆಗೆ ಏನ್ ಮಾಡಿದ್ರು ಗೊತ್ತಾ? ಏ ಗೌರಿ ಗಂಗಮ್ಮ ಅಂತ ಹೆಸರೇನು ಹೇಳ್ತಾರೆ? ಗೌರಿ ಅಂದ್ರೆ ಬೆಳ್ಳನ ಹೆಣ್ಮಗಳು ಅಂತ ಅರ್ಥ. ಇನ್ಮೇಲೆ ಇಡ್ಬೋದೆಲ್ಲ ನಮ್ಮ ಟೀಚರ್ಗಳು ಯಾವ ಹೆಸರು ಹೇಳಿದ್ರು. ಆಮೇಲೆ ಮತ್ತೆ ಶಿವ ಪಾರ್ವತಿ ಬಹಳ ಜಗಳ ಆಡ್ತಿರ್ತಾರಂತೆ ಅವಾಗ ಅವಾಗ. ಅವಾಗೇನು ಮಾಡ್ತಿರಲ್ಲ ಹೆಂಡತಿ ಪಾರ್ವತಿ ಜಗಳ ಆಡ್ತಿರಲ್ಲ, ಹೋಗಿ ತಪಸ್ಸು ಮಾಡ್ತಿರ್ತಾರಂತೆ ಅಷ್ಟೇ. ಪಾರ್ವತಿ ಒಮ್ಮೆ ಪರ್ಣಕುಟೀರ, ಪರ್ಣಕುಟೀರ ಅಂದ್ರೆ ಗೊತ್ತಲ್ಲ, ಪರ್ಣಕುಟಿ ಎಲೆಗಳಿಂದ ಮಾಡ್ತಕ್ಕಂಥ ಕುಟೀರದಲ್ಲಿ ಕುತ್ಕೊಂಡು ಭಾಷಣ ತಪಸ್ಸು ಮಾಡ್ತಿರ್ತಾಳಂತೆ. ಆಕೆ ಆಹಾರ ಏನಂದ್ರೆ ತಪಸ್ಸು ಮಾಡ್ಬೇಕಾದ್ರೆ ಮಣದಿಂದ ಉದುರಿದ ಒಣ ಎಲೆಗಳು. ಅವಾಗ್ಲೂ ಶಿವ ಪ್ರತ್ಯಕ್ಷನಾಗ್ಲಿಲ್ಲ ಅಂತ ಸಿಟ್ಟು ಬಂದು ಆ ಎಲೆನೂ ತಿನ್ನೋದು ಬಿಟ್ಟು ಕೊಟ್ಟಾಗ ಬರ್ತಾಳಂತೆ. ಎಲೆ ತಿನ್ನೋದು ಬಿಟ್ಟು ತಪಸ್ಸಿಂದ ಗೆದ್ದವಳು ಅಂತ ಹೇಳಿ ಅಪರ್ಣ ಅಂತಾರೆ. ಪರ್ಣನು ತಿನ್ನೋಳು ಅಪರ್ಣ ಅಂತಾರೆ. ನೋಡಿ ಎಷ್ಟು ಹೆಸರಿದಾವ ಅನ್ನೋದು. ಬಹಳಷ್ಟು ಇಂಥವೆಲ್ಲ ನಾನು ಓದ್ತಾ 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 ಅರ್ಥ ಮಾಡ್ಕೊಂಡು ಇನ್ನೂ ಬಹಳಷ್ಟು ಇದಾವೆ, ಹೇಳೋದಕ್ಕೆ ಸಮಯ ಆಗ್ತದೆ. ಕೊನೆಯದಾಗಿ ನಿಮಗೆ ಇನ್ನೊಂದು ಎರಡು ಮಾತು ಹೇಳ್ತೀನಿ. BM ಶ್ರೀಕಂಠಯ್ಯನವರು 1939ರಲ್ಲಿ ಕನ್ನಡ ತಾಯಿ ಬಗ್ಗೆ ಒಂದು ಪದ್ಯ ಬರೆದಿದ್ರು. ಅವ್ರು ಎಲ್ಲೇ ಭಾಷಣಕ್ಕೆ ಹೋದ್ರು ಕೊನೆಗೆ ಮಕ್ಕಳನ್ನೆಲ್ಲ ಮುಂದಕ್ಕೆ ಕರೆದು ಕೇಳ್ತಾರೆ, ಎಲೆ ಮಕ್ಕಳಿರ ಬನ್ನಿ ಎಲ್ಲ ಕೂಗಿ ಒಕ್ಕೊರಲಿನಿಂದ ಕೂಗಿ ಈ ಹಿರಿಯ ಕೂಗ ಸಿರಿಗನ್ನಡಂಗಲ್ಗೆ ಸಿರಿಗನ್ನಡಂ ಬಾಳ್ಗೆ ಅಂತ ಹೇಳ್ತಾರೆ. ಕೂಗಿ ಎಲ್ಲ ಮಕ್ಕಳೇ, ಸಿರಿಗನ್ನಡಂಗಲ್ಗೆ ಸಿರಿಗನ್ನಡಂ ಬಾಳ್ಗೆ. ಮತ್ತೊಮ್ಮೆ ರಾಜ್ಯೋತ್ಸವದ ಶುಭಾಶಯಗಳು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.